R S S ಶತಾಬ್ದಿ ಸಂಭ್ರಮದಲ್ಲಿದೆ.
ನಾವು ಎಲ್ಲ ಹೇಳ್ತೀವಿ ಭಾರತ ಪ್ರಪಂಚಕ್ಕೆ ಗುರು ಆಗಿತ್ತಂತ. ಇಲ್ಲಿ ಕಲ್ತವನಿಗೆ ಅದು ಗೊತ್ತಿಲ್ಲ. ಭಾರತ ಎರಡು ಸಾವಿರ ವರ್ಷ ಆಕ್ರಮಣ ಕೂಡ ಎದುರಿಸಿ ಇವತ್ತು ಇಲ್ಲಿ ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ ಇದೆ ತಾನೆ, ಇದು ಜೀವಂತವಾಗಿದೆ.
ಹ್ಮ್ ಹ್ಮ್
ಹೇಗೆ ಸಾಧ್ಯ ಆಯಿತು? ನಾವು ಒಂದು ಅಂತ ಹೇಳೋದು ಭಾಷಣದಲ್ಲಿ ಅಲ್ಲ, ಅದು ಆಚರಣೆಯಲ್ಲಿ ಬರಬೇಕಲ್ಲ. ಟೂತ್ಪೇಸ್ಟ್ ಮಾಡಲಿಕ್ಕೆ ಹೊರದೇಶದ ಕಂಪನಿ ಬರಬೇಕಾಗಿಲ್ಲ, ನಮ್ಮದೆಲ್ಲ ಟೆಕ್ನಾಲಜಿ ಇದೆ. ಇನ್ನೂ ಸ್ವಲ್ಪ ಒಂದು ಹೆಜ್ಜೆ ಬಂದರೆ
ಸರ್, ಇವಾಗ R S S ಶತಾಬ್ದಿ ಸಂಭ್ರಮದಲ್ಲಿದೆ. ಇದಕ್ಕಾಗಿ ಸಾಕಷ್ಟು ಸಿದ್ಧತೆಗಳನ್ನು ಮಾಡಿಕೊಂಡಿದೆ, ವರ್ಷಪೂರ್ಣ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದೆ.
ಕಾರ್ಯಕ್ರಮ.
ಅದರಲ್ಲಿ ಪ್ರಮುಖವಾಗಿ ನಿಮ್ಮ ಪಂಚ ಪರಿವರ್ತನೆಯ ಕಾರ್ಯಕ್ರಮ ಬಹಳ ಹೆಸರು ಕೇಳಿ ಬರ್ತಾ ಇದೆ.
ಹೌದು,
ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡೋದಾದ್ರೆ.
ಸಮಾಜದಲ್ಲಿ ಜಾಗೃತಿ ತರಬೇಕು, ಸಂಘಟನೆ ಮಾಡಬೇಕು, ಆಮೇಲೆ ಸಮಾಜ ಪರಿವರ್ತನೆ ಮಾಡಬೇಕು. ಇದು ಸಂಘದ ಮೂಲ ಉದ್ದೇಶ. ಪರಿವರ್ತನೆ ಎಲ್ಲಿಂದ ಶುರು ಆಗಬೇಕು ಮತ್ತು ಅದು ಯಾವ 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 ಕ್ಷೇತ್ರದಲ್ಲಿ ಆಗಬೇಕು? ಎಲ್ಲ ಕ್ಷೇತ್ರದಲ್ಲೂ ಆಗಬೇಕು. ಅಂದರೆ ಮುಖ್ಯವಾಗಿ ಧರ್ಮದ ಆಧಾರದ ಮೇಲೆ ಎಲ್ಲ ಕ್ಷೇತ್ರದಲ್ಲೂ ಕೆಲಸ ನಡಿಬೇಕು. ಧರ್ಮ ಅಂದರೆ ರಿಲಿಜನ್ ಅಲ್ಲ, ಧರ್ಮ ಅಂದರೆ ಮನುಷ್ಯ ತನ್ನ ಸುತ್ತಲಿನ ಸಮಾಜ ಮತ್ತು ಪ್ರಕೃತಿ, ಇದರ ಜೊತೆ ಸಹಬಾಳ್ವೆಯಿಂದ ಬದುಕಲಿಕ್ಕೆ, ಸಾಮರಸ್ಯ, ಸಂಘರ್ಷ ಅಲ್ಲ, ಸಾಮರಸ್ಯದಿಂದ ಬದುಕಲಿಕ್ಕೆ, ಸೌಹಾರ್ದದಿಂದ ಬದುಕಲಿಕ್ಕೆ ಬೇಕಾದಂಥ ಒಂದು ಜೀವನ ವಿಧಾನ. ಈಗ ಸುಮ್ಮನೆ ನಿಮಗೆ ಉದಾಹರಣೆಗೆ, ಕೃಷಿಕನಿಗೆ ಧರ್ಮ ಏನು? ಕೃಷಿಯಲ್ಲಿ ಧರ್ಮ ಅಂತ ಹೇಳಿದ್ರೆ ಏನು? ಕೃಷಿ ಮಾಡೋದ್ರಿಂದ ಪರಿಸರಕ್ಕೆ ತೊಂದರೆ ಆಗಬಾರ್ದು ಮತ್ತು ನಾನು ಬೆಳೆದ ಆಹಾರ ತಿನ್ನುವನಿಗೆ ಆರೋಗ್ಯ ಚೆನ್ನಾಗಿ, ಹೌದಾ?
ಹೌದು ಹೌದು
ಸುಮ್ಮನೆ ಇನ್ನೂ ಏನೋ ಇರ್ಬೋದು, ಒಂದು ಎರಡು ಅಂಶ ನಾವು ಉದಾಹರಣೆಗೆ ಚರ್ಚೆ ಮಾಡೋದು.
ಹಾಂ ಹ್ಞೂ
ಇವತ್ತು ಕೃಷಿ ಆಗಿದೆಯಾ? ನೀವು ಬೇಕಾದಷ್ಟು ಪೆಸ್ಟಿಸೈಡ್ಸು, ಕೆಮಿಕಲ್ಸ್ ಹಾಕಿ ಎರೆಹುಳ, ಕ್ರಿಮಿ ಕೀಟ ಎಲ್ಲ ಸ ಪರಿಸರಕ್ಕೆ ತೊಂದರೆ, ಭೂಮಿ ಮಾಲಿನ್ಯ, ನೀರು ಮಾಲಿನ್ಯ, ಗಾಳಿ ಮಾಲಿನ್ಯ.
ಪೆಸ್ಟಿಸೈಡ್ಸ್, ಹ್ಞೂ ಮಣ್ಣು ಕಲುಷಿತ. ಹೌದು
ತಿಂದವರಿಗೆ, ಆ ಪೆಸ್ಟಿಸೈಡ್ ತಿಂದವನಿಗೆ ಏನಾಗ್ತದೆ ಅಲ್ವಾ?
ಹೌದು
ಇವತ್ತೀಗ ಎಲ್ಲರಿಗೂ ಶುಗರ್, ಎಲ್ಲರಿಗೂ ಕ್ಯಾನ್ಸರ್, ಎಲ್ಲರಿಗೂ ಬಿ ಪಿ ಹೇಳ್ತಾರೆ, ಒಂದು ಇದು ಕಾರಣ ಅಂತ ಒಂದು ಹೇಳ್ತಾರೆ ಅಲ್ವಾ?
ಹೌದು ಹೌದು
ಸೊ ಹಾಗಾದರೆ ಅದರಲ್ಲಿ ತರಬೇಕಲ್ಲ ವಾಪಸ್, ಹಳೆಯ ಸಿಸ್ಟಮ್ ಇತ್ತಲ್ಲ. ಅಂದರೆ ಇದೇ ಸಾವಯವ ಆರ್ಗ್ಯಾನಿಕ್ ಪಾರಂಪರಿಕ ಕೃಷಿ ಪದ್ಧತಿಯಲ್ಲೇ ಬ್ರಿಟಿಷರು ರೆಕಾರ್ಡ್ ಮಾಡಿದ ಪ್ರಕಾರ ಆವತ್ತು ಬೆಳೀತಾ ಇದ್ದಷ್ಟು ಅಕ್ಕಿಯನ್ನು, ಅಂದರೆ ಒಂದು ಎಕರೆಗೆ ಎಷ್ಟು ಭತ್ತ ಬರ್ತದೆ, ಇವತ್ತು ಬೆಳೀಲಿಕ್ಕೆ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಪಂಜಾಬಿಗೆ ಹೋದರೆ ನೀವು ಎಲ್ಲ ಭೂಮಿ ಬರಡಾಗಿದೆ, ಪೆಸ್ಟಿಸೈಡ್ಸ್ ಹಾಕಿ ಗೋಧಿ ಬೆಳೆದು ಬೆಳೆದು ಎಲ್ಲ ಎಷ್ಟೋ ಜನರಿಗೆ ಕ್ಯಾನ್ಸರ್ ಬಂದಿದೆ.
ಹಾಕಿ ಹಾಕಿ
ಒಂದು ಕ್ಯಾನ್ಸರ್ ಟ್ರೈನ್ ಅಂತಾನೆ ಕ್ಯಾನ್ಸರ್ ಆಸ್ಪತ್ರೆಗೆ ಅಲ್ಲಿಂದ ಪಂಜಾಬಿಂದ ಹೋಗುವ ಇದು, ಬಹುಶಃ ಅದು ರಾಜಸ್ಥಾನದ ಯಾವುದೋ ಒಂದು ದೂರ ನನಗೆ ಹೆಸರು ಮಾಡ್ತಾಯಿತ್ತು.
ಹ್ಞೂ
ಅದು ಕ್ಯಾನ್ಸರ್ ಟ್ರೈ ಕ್ಯಾನ್ಸರ್ ಪೇಷಂಟ್ಸೇ ಇರೋದು ಅಲ್ಲಿ. ಅಂದರೆ ಅಷ್ಟು ಸಮಸ್ಯೆ ಆಗಿದೆ. ಅಂದರೆ ಕೃಷಿಕರಿಗೂ ತೊಂದರೆ, ಬಳಕೆದಾರರು ಆಹಾರ ತಗೊಳ್ಳುವವರಿಗೂ ತೊಂದರೆ, ಭೂಮಿಗೂ ತೊಂದರೆ, ಪರಿಸರಕ್ಕೆ ತೊಂದರೆ. ಸಾವಯವ ಕೃಷಿಯನ್ನು ಪುನಃ ತರಬೇಕು. ಅಂದರೆ ಇದು ಸಂಘ ಆ ಥರದ ಪರಿವರ್ತನೆ ತರಲಿಕ್ಕೆ ಕೊಟ್ಟು. ಈಗ ಶಿಕ್ಷಣದಲ್ಲಿ ಅಪ್ಪ, ಒಬ್ಬ ಶಿಕ್ಷಣ ಒಂದು ಶಾಲೆಯ ಕೆಲಸ ಏನು, ಅಲ್ಲಿ ಕಲ್ತವನು ಒಬ್ಬ ಒಳ್ಳೆ ಪ್ರಜೆ ಆಗಬೇಕು, ಒಳ್ಳೆ ಸಜ್ಜನ ಆಗಬೇಕು.
ಹೌದು
ಈ ದೇಶ, ಸಂಸ್ಕೃತಿ, ಧರ್ಮ, ಇತಿಹಾಸ ಇದ್ರ ಬಗ್ಗೆ ಅವನಿಗೊಂದು ಶ್ರದ್ಧೆ, ಹೆಮ್ಮೆ ಇರಬೇಕು. ಅದನ್ನು ಅವನು ರಾಮಕೃಷ್ಣ ಶಿವಾಜಿ ಎಲ್ಲ ಬರೀ ಪುಸ್ತಕದ ನಮ್ಮ ಜೀವನದಲ್ಲೂ ಬರಬೇಕಲ್ಲ, ಅವನು ಆ ಥರದ್ದನ್ನು ಅಳವಡಿಸ್ಕೊಳ್ಳೋನಾಗಬೇಕು, ಅದನ್ನು ಕಲಿಸ್ಬೇಕು ಅವನಿಗೆ.
ಹೌದು
ಇವತ್ತು ನಮ್ಮ ಶಿಕ್ಷಣದಲ್ಲಿ ಹಂಗಿದೆಯಾ? ಯಾರೋ ಫ್ರೆಂಚ್ ಕ್ರಾಂತಿ, ಇಟಲಿ ಕ್ರಾಂತಿ ಕಲಿತಾರೆ, ವಿವೇಕಾನಂದರು ಗೊತ್ತಿಲ್ಲ.
ಭಗತ್ ಸಿಂಗ್ ಗೊತ್ತಿಲ್ಲ, ಶಿವಾಜಿ ಗೊತ್ತಿಲ್ಲ, ಅರವಿಂದರು ಗೊತ್ತಿಲ್ಲ. ಅದಲ್ಲ ಅಲ್ಲ, ಇಲ್ಲಿ ಇಲ್ಲಿ ಕಲ್ತ ಮೇಲೆ ಇಲ್ಲಿದ್ದು ಬರಬೇಕಲ್ಲ, ನಾನು ಅವನಿಗೊಂದು ಹೆಮ್ಮೆ ಬರಬೇಕಲ್ವ.
ಹೌದು. ಹ್ಮ್.
ಶಿಕ್ಷಣದಲ್ಲಿ ಆ ರೀತಿಯ ಭಾರತೀಯತೆ ಸ್ವಲ್ಪ ತರಬೇಕು ಅಲ್ವಾ.
ಹ್ಮ್.
ನಾವು ಎಲ್ಲ ಹೇಳ್ತೀವಿ ಭಾರತ ಪ್ರಪಂಚಕ್ಕೆ ಗುರು ಆಗಿತ್ತಂತ. ಇಲ್ಲಿ ಕಲ್ತವನಿಗೆ ಅದು ಗೊತ್ತಿಲ್ಲ. ನಮ್ಮ ಶಾಲೆಯಲ್ಲಿ ಕಲ್ತವನಿಗೆ ಏನು ಹೇಳ್ಕೊಡ್ತಾ ಇದ್ರು, ನಲಂದದಲ್ಲಿ ಏನು ಹೇಳ್ಕೊಡ್ತಾ ಇದ್ರು, ಇವನಿಗೆ ಇದು ಗೊತ್ತಿಲ್ಲ.
ಹ್ಮ್.
ಇವನು ಡಿಗ್ರಿ ಮಾಡಿದರು, ನಮ್ಮ ಹುಡುಗನಿಗೆ ಅದು ಗೊತ್ತಿಲ್ಲ.
ಹೌದು.
ಅದು ತರಬೇಕಲ್ವಾ ಅವನಿಗೆ. ಇಲ್ಲದಿದ್ದರೆ ನಮ್ಮದ್ರಲ್ಲಿ ಏನೋ ಒಂದು ಇದೆ ಅಂತ ಇಲ್ಲ, ನಾವು ಪಶ್ಚಿಮಕ್ಕೆ ಮುಖ ಮಾಡಿ ಕೂತ್ಕೊಳ್ತಾನೆ.
ಹ್ಮ್.
ಅದಲ್ಲ, ಭಾರತೀಯ ಶಿಕ್ಷಣ ಕಲ್ತವನು ನಿಜವಾಗಿ ನಿಜವಾದ ಅರ್ಥದಲ್ಲಿ ಭಾರತೀಯ ಆಗಬೇಕು.
ಹ್ಮ್. ಹ್ಮ್.
ಕಾನೂನು ಪ್ರಕಾರ ಸಿಟಿಸನ್ ಅಷ್ಟೇ ಅಲ್ಲ, he has to be Indian in true sense. So ಆ ಥರದ ಬದಲಾವಣೆ ತರಬೇಕು. ಅದಕ್ಕೆ ಭಾರತೀಯ ಶಿಕ್ಷಣ ಮಂಡಳ ಈ ಥರದ್ದು ಒಂದಷ್ಟೆಲ್ಲ ಕೆಲಸ, ಈ ಥರ ಎಲ್ಲ ಕ್ಷೇತ್ರದಲ್ಲೂ ಪರಿವರ್ತನೆ ಬರಬೇಕು.
ಹ್ಮ್.
ಈ ವರ್ಷ ಐದು ವಿಷಯ ತುಂಬ ಸರಳವಾದ್ದು.
ಹ್ಮ್.
ನಾವು ಒಂದು ಸ್ವಯಂ ಸೇವಕರು ಮೊದಲು ಇದರಲ್ಲಿ ಪರಿವರ್ತನೆ ನಮ್ಮ ನಮ್ಮ ಮನೆಗಳಲ್ಲಿ, ನಮ್ಮ ಜೀವನ ಕ್ರಮದಲ್ಲಿ ಇದನ್ನು ತರಬೇಕು.
ಹ್ಮ್. ಹ್ಮ್.
ಆಮೇಲೆ ನಿಧಾನವಾಗಿ ಸಹಜವಾಗಿ ಸಮಾಜದಲ್ಲೂ ಮುಂದಿನ ದಿನಗಳಲ್ಲಿ ಸಮಾಜದಲ್ಲೂ ಇದು ಬರಬೇಕು.
ಹ್ಮ್. ಹ್ಮ್.
ಏನಪ್ಪ ಅಂತೇಳಿ, ಮೊದಲನೇದು,
ಹ್ಮ್.
ಭಾರತ ಎರಡು ಸಾವಿರ ವರ್ಷ ಆಕ್ರಮಣ ಕೂಡ ಎದುರಿಸಿ ಇವತ್ತು ಇಲ್ಲಿ ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ ಇದೆ ತಾನೆ, ಇದು ಜೀವಂತವಾಗಿದೆ.
ಹ್ಮ್. ಹ್ಮ್.
ಹೇಗೆ ಸಾಧ್ಯ ಆಯಿತು? ಪ್ರಪಂಚದಲ್ಲಿ ಎಲ್ಲೂ ಈ ಥರದ ಉದಾಹರಣೆ ಇಲ್ಲ. ಎರಡು ಸಾವಿರ ಅಲ್ಲ, ಒಂದು ಐನೂರು ವರ್ಷ ಬೇರೆಯವರ ಆಕ್ರಮಣ ಮಾಡಿದ್ರೆ ಪೂರ್ತಿ ಸಂಸ್ಕೃತಿ ಸತ್ತೋಯ್ತು.
ಹ್ಮ್.
ಈಗ ಗ್ರೀಕ್ ಅಂತ ಹೇಳ್ತೀವಿ, ಅಲ್ಲಿ ಇವತ್ತು ಗ್ರೀ ಗ್ರೀಕ್ ಸಂಸ್ಕೃತಿ ಇಲ್ಲ, ಗ್ರೀಕ್ ದೇಶ ಉಂಟಷ್ಟೆ.
ಹ್ಮ್. ಹ್ಮ್.
ಮೆಸೊಪಟೋಮಿಯಾ, ಇರಾಕ್, ಮೆಸೊಪಟೋಮಿಯಂ ಸಂಸ್ಕೃತಿ ಇಲ್ಲ.
ಹೌದು, ಹೌದು.
ಪರ್ಷಿಯಾ, ಇರಾನ್, ಪರ್ಷಿಯನ್ ಸಂಸ್ಕೃತಿ ಇಲ್ಲ. ಪಾರ್ಸಿಗಳಿದ್ದರೆ ಸ್ವಲ್ಪ ಭಾರತದಲ್ಲೇ ಅಲ್ವಾ.
ಹೌದು. <laughs> ಹೌದು.
ಸೊ ಇಂಕಾ ಮ ಇದು ಏನು ಆಸ್ಟೆಕ್, ಬೇರೆ ಬೇರೆ ಸಂಸ್ಕೃತಿ ಯಾವುದೂ ಇಲ್ಲ ಇವತ್ತು.
ಹ್ಮ್.
ಭಾರತ ಯಾಕೆ ಉಳಿತು? ಒಂದು ಬಹಳ ಕ ಪ್ರಮುಖವಾದ ಕಾರಣ ಅಂದರೆ ಅಂದರೆ ಇಲ್ಲಿನ ರಾಜರು ಎದುರಿಸಿದರು, ಕ್ಷಾತ್ರ ಅದೆಲ್ಲ ಸರಿ, ಆದರೆ ನಮ್ಮ ಕುಟುಂಬ ಇದೆಯಲ್ಲ, ನಮ್ಮ ಸಂಸ್ಕೃತಿಯನ್ನು ಜೀವಂತವಾಗಿ ಉಳಿಸಿಕೊಳ್ಳುವಲ್ಲಿ ಕುಟುಂಬದ ಪಾತ್ರ ಬಹಳ ಮುಖ್ಯ.
ಹ್ಮ್. ಹ್ಮ್.
ನಮ್ಮ ಆಚಾರ ವಿಚಾರ ಸಂಪ್ರದಾಯ ಇದನ್ನು ಒಂದು ತಲೆಮಾರಿಂದ ಮುಂದಿನ ತಲೆಮಾರಿಗೆ ದಾಟಿಸಬೇಕು.
ಹ್ಮ್.
ನಾವು ಒಟ್ಟಾಗಿರಬೇಕು. ಇದು ನಮ್ಮ ಕುಟುಂಬದ ಮೌಲ್ಯ.
ಹ್ಮ್.
ಮುಂಚೆ ಎಲ್ಲ ನೀವು ಸುಮ್ಮನೆ ಕೌಟುಂಬಿಕ ಮೌಲ್ಯ ಅಂತ ಹೇಳಿದರೆ ಊಟ ಹೆಂಗೆ ಮಾಡ್ತಾಯಿದ್ವಿ, ಎಲ್ಲ ಒಟ್ಟಿಗೆ ಕೂತ್ಕೊಂಡು ನೆಲದಲ್ಲಿ ಕೂತ್ಕೊಂಡು.
ಎಲ್ಲ.
ಇವತ್ತು ಊಟ ಅವನು ಮೊಬೈಲ್ ಹಿಡ್ಕೊಂಡು ಅವನು ರೂಮಲ್ಲಿ ಹೋದ, ಇವನು ಲ್ಯಾಪ್ಟಾಪ್ ಬಿಟ್ಕೊಂಡು ಇವಳು ಹೋದ್ಲು, ಅವನು ಅಪ್ಪ ಎಷ್ಟೊತ್ತಿಗೆ ಬಂದು, ಒಬ್ಬೊಬ್ಬರು ಅನ್ಸಲ್ಲ, ಅವ್ರದ್ದು ಟೈಮ್ ಬೇರೆ ಇವ್ರದ್ದು ಟೈಮ್ ಬೇರೆ, ಒಟ್ಟು ಮಾತಾಡೋದೇ ಇಲ್ಲ.
ಹ, ಹೌದು. ಹೌದು.
ಇವತ್ತು ನೀವು ನೋಡ್ತಿರಲ್ಲ, ಇದು ಇದರಲ್ಲಿ ಐದು ಮಾರ್ಕ್ ಕಮ್ಮಿ ಆಯಿತು, ತೊಂಬತ್ತೈದು ಬರಬೇಕಾದ ನೀವು ತೊಂಬತ್ನಾಲ್ಕು ಬಂತಂತ ಹಗ್ಗ ಹಾಕೊಂಡು. ಅಂದರೆ ಯಾಕೆ ಅಂದರೆ ಮನೆಯಲ್ಲಿ ಆ ರೀತಿಯ ಒಂದು ವಾತಾವರಣ ಅಲ್ವಾ.
ಮನ್ ಹಾ ವಾತಾವರಣ ಇಲ್ಲ.
ಅಂದರೆ ಒಟ್ಟು ಕೂತು ಒಂದು ಹರಟೆ ಹೊಡೆಯುವ, ಏನೋ ಅವನಿಗೆ ಸ್ವಲ್ಪ ಏನೋ ಏ ಇರಲಿ ಬಿಡಯ್ಯ, ಅದಕ್ಕೆ ಯಾಕೆ ತಲೆ ಬಿಸಿ ಮಾಡ್ಕೊಳ್ತೀವಿ, ಏನು ನಾನು ಇನ್ನೊಂದ್ಸಲ ಮಾಡಿದ್ರಾಯ್ತು, ಏನೋ ಒಂದು ಹೇಳಬೇಕಲ್ಲ ಸಮಾಧಾನ ಯಾರೊಬ್ಬರು.
ಹ್ಮ್. ಹೌದು, ಹೌದು.
ಆ ಥರದ ವ್ಯವಸ್ಥೆನೇ ತುಂಬ ಮನೆ ಅದು ಕುಸಿತಾ ಇದೆ.
ಹ್ಮ್.
ಬೇರೆ ಬೇರೆ ಸಮಸ್ಯೆಗಳು, ಒಂದು ಈ ಥರ ಡಿಪ್ರೆಷನ್ ರೀತಿಯ ವಿಷಯಗಳಿರ್ಬೋದು, ಮತ್ತೊಂದು ಬಾಂಧವ್ಯ.
ಹ್ಮ್.
ಈಗ ಸುಮ್ಮನೆ ಯಾರೋ ಅದಕ್ಕೆ ಹಾಂ ಸಂಬಂಧಗಳೇ ಗೊತ್ತಿಲ್ಲ.
ಸಂಬಂಧಗಳೇ ಗೊತ್ತಿರಲ್ಲ.
ಈಗ ನಮ್ಮ ಮನೆ ಅಂತ ಅಂದ್ಕೊಳ್ಳಿ, ಅಪ್ಪನ ಹೆಸರು ಗೊತ್ತಿದೆ, ಕೆಲವರಿಗೆ ಅಜ್ಜನ ಹೆಸರು ಗೊತ್ತು, ಮುತ್ತಜ್ಜನ ಹೆಸರು ಗೊತ್ತಾ, ಮುತ್ತಜ್ಜನ ಅಪ್ಪನ ಹೆಸರು ಗೊತ್ತಾ? ತುಂಬ ಜನರಿಗೆ ಇದು ಗೊತ್ತಿರೋದಿಲ್ಲ. ಅಂದರೆ ನಮ್ಮ ಕುಟುಂಬ ಏನು, ಏನೊಂದು ಇರುತ್ತಲ್ವ, ಅವ್ರು ಯಾರೋ ಒಂದು ಒಳ್ಳೆಯ ಕೆಲಸ ಮಾಡಿದವರು ಇರ್ತಾರೆ, ಏನೋ ಒಂದು ನಮ್ಮ ಕುಟುಂಬದ ಬಗ್ಗೆ ನಮ್ಗೆ ಹೆಮ್ಮೆ ಇರಬೇಕಲ್ಲ, ನಮ್ಮ ಸಂಪ್ರದಾಯ ನಮ್ಮ ಸಂಸ್ಕೃತಿ ನಮಗೆ ಗೊತ್ತಿರಬೇಕಲ್ಲ ಅಂದರೆ
ಹ್ಮ್ ಹ್ಮ್ ಇನ್ನೂ ವರ್ಸ್ಟ್ ಸಿಚುಯೇಷನ್ ಇದೆ. ಭಾವ ಅಂದ್ರೇನು, ಭಾವಮೈದ ಅಂದ್ರೇನು ಅನ್ನೋದು ಅರ್ಥ ಗೊತ್ತಿಲ್ಲ ಈಗ.
ಗೊತ್ತಿಲ್ಲ. ಇವತ್ತು ಸುಮ್ಮನೆ ಕಸಿನ್ ಅಂತ ಹೇಳ್ಬಿಡ್ತಾರೆ ಎಲ್ರೀಗ.
ಅಷ್ಟೇ ಎಲ್ಲರಿಗೂ. ಹ್ಮ್
ಅಂದರೆ ಇದೆಲ್ಲ ಉಳಿಬೇಕಂದ್ರೆ ಆ ರೀತಿ ಒಂದು ಪರಸ್ಪರ ಬಾಂಧವ್ಯ, ಒಂದು ಒಳ್ಳೆಯ ಸಂಸ್ಕೃತಿ. ಈಗ ನಾವು ಹೇಳ್ತೀವಿ ಮನೆಯಲ್ಲಿ ಮಕ್ಕಳು ಸಿಕ್ಕಾಪಟ್ಟೆ ಮೊಬೈಲ್ ನೋಡ್ತಾರೆ, ಏನು ಕಾರಣ? ನಾವು ಮೊಬೈಲ್ ನೋಡ್ತಾ ಇರ್ತೀವಿ, ಮತ್ತು ಅವರಿಗೆ ಮಾತಾಡಲಿಕ್ಕೆ ಯಾರು ಜನ ಇಲ್ಲ, ನಮಗೆ ಪುರ್ ನಮಗೆ ಧಾರಾವಾಹಿ ನೋಡಬೇಕು, ಇನ್ಯಾರು ಇನ್ಯಾರು ಫೋನಲ್ಲಿ ಬೇಡದೇನೋ ಹರಟೆ ಮಾಡಬೇಕು, ನಮಗೆ ಪುರುಸೊತ್ತಿಲ್ಲ.
ಅವ್ರ ಜೊತೆ ಹೌದು, ಯಾರಿದ್ದಾರೆ,
ಮಕ್ಕಳು ಮೊಬೈಲ್ ನೋಡಿದೆ ಇನ್ನೇನು ಮಾಡಿ, ಮಕ್ಕಳು ಮಾತು ಕೇಳೋದಿಲ್ಲ ಅಲ್ವಾ?
ಇನ್ನೇನು ಮಾಡ್ತಾರೆ
ಮಕ್ಕಳಿಗೆ ಏ ನೀನು ಅದು ಮಾಡು, ನೀವು ಓದೋ ಅಂತ ಹೇಳ್ತೀವಿ, ನಾವು ಒಂದು ಪುಸ್ತಕ ನಾವು ಓದೋದಿಲ್ಲ.
ತೆಗೆದ್ರೆ ಹ್ಮ್
ನಾವು ಓದಿದ್ರೆ ಅವನಿಗೆ ಓದಬೇಕಂತ ಅವಳಿಗೆ ಓದಬೇಕಂತ ಈಗ ಅನಿಸ್ತದೆ ಅಲ್ವಾ?
ಹೇಗನ್ಸುತ್ತೆ? ಹ್ಮ್
ಅಂದರೆ ಈ ರೀತಿ ಒಂದು ನಮ್ಮ ಕೌಟುಂಬಿಕ ಮೌಲ್ಯ ಅಂದರೆ ನಮ್ಮನ್ನು ಒಟ್ಟಾಗಿಡಲಿಕ್ಕೆ, ಅಂದರೆ ಮನೆಯ ಮೊದಲ ಪಾಠಶಾಲೆ ತಾನೆ, ಹಾಂ, ಸೊ ಜನನಿ ತಾನೇ ಮೊದಲು, ಅಂದರೆ ಅದನ್ನು ಕಲಿಸುವ ವ್ಯವಸ್ಥೆ.
ಹೌದು ಹೌದು.
ನಾವು ಈಗ ಯಾರೋ ಒಂದು ಏನೋ ಬಿಸ್ನೆಸ್ ಮಾಡಿದ್ವಿ, ಏನೋ ಲಾಸ್ ಆಯಿತು, ಯಾರೋ ಒಂದು ಒಂದು ಮನೆಯಲ್ಲಿ ಒಂದು ಸಾಂತ್ವನ, ಇನ್ಯಾರೋ ಜೊತೆಗೆ ಬರೋದು, ಒಟ್ಟಿಗೆ ಇರೋದು, ಇದೆಲ್ಲ ಬೇಕಲ್ವ? ಅಂದರೆ ಒಂದು ಏನೋ ಈ ಥರ ಇದು ಒಂದು ಖುಷಿಯ ವಾತಾವರಣ.
ಹ್ಮ್
ಈಗ ನೀವು ಸುಮ್ಮನೆ ನೀವು ಊರಿಗೆ ಹೋಗ್ತಿರಲ್ಲ, ಒಂದು ಎಲ್ಲ ಬಂದು ಒಟ್ಟಿಗೆ ಸೇರಿ ಒಂದು ಖುಷಿ ಆಗೋದಿಲ್ಲ ನಿಮ್ಗೆ?
ಹ್ಮ್
ಅದೊಂದು ಮೂರು ತಿಂಗಳಿಗೆ ಅದೊಂದು ಸಾಕು, ಹಾಂ, ಅದು ನೆನಪು, ಏ ನೆಕ್ಸ್ಟ್ ಯಾವಾಗ ಸೇರೋದು ಅಲ್ವಾ?
ಹೌದು ಹೌದು. ರಿಲ್ಯಾಕ್ಸ್ ಫುಲ್. ಹೌದು ಹೌದು,
ಸೊ ಆ ಥರದ್ದು ಬೇಕಲ್ವಾ? ಅದನ್ನು ಗಟ್ಟಿ ಮಾಡಲಿಕ್ಕೆ ಈ ಕೌಟುಂಬಿಕ ಮೌಲ್ಯ ತುಂಬ, ನಾನು ತುಂಬ ಸಲ ಹೇಳ್ತೀನಿ, ಎಂತ ಮಾಡಬೇಡಿ, ಊಟ ಮಾಡುವಾಗ ಟಿ ವಿ ಆಫ್ ಮಾಡಿ ಸಾಕು.
ಖಂಡಿತವಾಗ್ಲು ನಿಜ.
ಮೊದಲನೇ ತಿಂಗಳು ವಾರಕ್ಕೊಂದ್ಸಲ ಆದರೂ ಭಜನೆ ಮಾಡುವ, ಆಗಲಿಲ್ಲ ಬೇಡ, ಒಂದು ಹುಣ್ಣಿಮೆಗಾದರೂ ಒಂದು ಸ ತಿಂಗಳಿಗೆ ಒಂದು ಸಲ ತಿಂಗಳಿಗೆ ಒಂದು ಸಲ ಆದರೂ ದೇವಸ್ಥಾನಕ್ಕೆ ಹೋಗುವ.
ಹ್ಮ್ ಹ್ಮ್
ಇದೆಲ್ಲ ಇದೆಯಲ್ಲ, ತುಂಬ ವಿಷಯಗಳನ್ನು ಸುಧಾರಣೆ ಮಾಡುತ್ತೆ.
ಹೌದು.
ಇವತ್ತು ನೀವು ಡ್ರಗ್ಸ್ ಅಂತೇಳಿ, ಲವ್ ಜಿಹಾದ್ ಅಂತೇಳಿ, ಮತಾಂತರ ಹೇಳಿ, ಇನ್ನೊಂದು ಹೇಳಿ, ಮತ್ತು ಎಲ್ಲದಕ್ಕೂ ಮೂಲ ಕುಟುಂಬ. ಇದು ಒಂದು. ಎರಡನೇದು ಸಾಮರಸ್ಯ, ಅಂದರೆ ಸಾಮಾಜಿಕ ಸಾಮರಸ್ಯ. ನಾವು ಅದೇ ನಾನು ಹೇಳಿದೆ ಅಲ್ಲ, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಉಡುಪಿ ಸಂತ ಸಮ್ಮೇಳನದಲ್ಲಿ ಅಸ್ಪೃಶ್ಯತೆ, ಅದರ ಆಚರಣೆ ಎಲ್ಲಿದೆ?
ಹ್ಮ್
ನಮ್ಮ ಅಂದರೆ ಯಾರಿಗೆ ಈ ವಿಷಯ ಅರ್ಥ ಆಗುತ್ತೆ, ಅಟ್ಲೀಸ್ಟ್ ನಾವು ಸ್ವಯಂ ಸೇವಕರು, ನಾವು ಸಂಘ ಅಂದರೆ ಈ ಥರ ವಿಷಯ ಗೊತ್ತಿರೋ ನಾವು ಮಾಡದೇ ಇರೋಣ. ನಮ್ಮ ಮನೆಯಲ್ಲಿ ಇಲ್ಲಪ್ಪ, ನಮ್ಮ ಮನೆಯಲ್ಲಿ ಅಸ್ಪೃಶ್ಯತೆ ಇಲ್ಲ, ಯಾರು ಬೇಕಾದರೂ ನಮ್ಮ ಮನೆಗೆ ಬರ್ಬೋದು, ಎಲ್ಲರಿಗೂ ನಾವು ಕಾಫಿ ಟೀ ಕೊಡ್ತೀವಿ, ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡ್ತೀವಿ. ನಾನು ಯಾರ ಮನೆಗೆ ಬೇಕಾದರೂ ಹೋಗ್ತೀನಿ, ಅವ್ರ ಜಾತಿ ನೋಡಲ್ಲ.
ಹೌದು.
ಇಷ್ಟನ್ನು ನಾವು ಮಾಡ್ಬೋದಾ? ಈಗ ನಮ್ಮ ಯಾರೋ ಉದಾಹರಣೆಗೆ ಸಿಟಿ ಅಂತ ಹೇಳಿದ್ರೆ ಯಾರೋ ಕಸ ಗುಡಿಸೋರು, ರಸ್ತೆ ಕ ಪೌರ ಕಾರ್ಮಿಕರು, ಯಾವ ಥರ ಒಂದು ದಿವಸ ಕರೆದು ಟೀ ಕೊಡ್ಬೋದಾ?
ಹೌದು.
ಹಬ್ಬಕ್ಕೆ ವರಮಹಾಲಕ್ಷ್ಮಿಗೆ ಕರೆದು ಕುಂಕುಮ, ಎಷ್ಟು ಖುಷಿ ಆಗ್ತದೆ ಅವ್ರಿಗೆ.
ಅಂದರೆ ಯಾರು ಬೇರೆ ಇರಲ್ಲ, ನಮ್ಮವರೇ ತಾನೆ.
ಹೌದು.
ಆದ್ದರಿಂದ ನಾವು ಒಂದು ಅಂತ ಹೇಳೋದು ಭಾಷಣದಲ್ಲಿ ಅಲ್ಲ, ಅದು ಆಚರಣೆಯಲ್ಲಿ ಬರಬೇಕಲ್ವ.
ಹೌದು.
ಅದಕ್ಕೆ ನಾವು ಮಾಡ್ಬೋದಾ? ಇದು ನಮ್ಮ ಮನೆಯಲ್ಲಿ ಜಾತಿ ಭೇದ ಇಲ್ಲ, ನಮ್ಮನ್ನು ನೋಡಿದವರು ಇನ್ನೊಂದು ನಾಲ್ಕು ಜನ ಅನುಸರಿಸ್ಲಿಕ್ಕೆ ಶುರು ಮಾಡ್ತಾರಲ್ಲ ಅಲ್ವಾ?
ಮಾಡ್ತಾರೆ ಮಾಡ್ತಾರೆ
ಸೊ ಅಂದರೆ ಅದಕ್ಕೆ ನಾವೇ ಪ್ರಯತ್ನ. ಆ ರೀತಿಯ ಪರಿವರ್ತನೆ, ಸಾಮರಸ್ಯ, ಎಲ್ಲರನ್ನೂ ಒಂದೇ ದೃಷ್ಟಿಯಲ್ಲಿ ನೋಡುವ. ಅಂದರೆ ಅವನನ್ನು ಮೇಲೆ ಕೆಳಗೆ ಅಂತ ನೋಡಿದರೆ ಅವನ ಚಾರಿತ್ರ್ಯ ಗುಣದಿಂದ ನೋಡಬೇಕು ಹೊರತು ಜಾತಿಯಿಂದ ಅಲ್ಲ.
ಅಲ್ಲ.
ಈ ಆಚರಣೆ, ಈ ಚಿಂತನೆ ನಮ್ಮಲ್ಲಿ ಬರುತ್ತೆ. ಇದು ಎರಡನೇದು. ಮೂರನೇದು, ಭಾರತೀಯ ಜೀವನ ಶೈಲಿ ಅಂದರೆ ಅದು ಪರಿಸರ ಸ್ನೇಹಿ ಜೀವನ ಶೈಲಿ. ನಮ್ಮಲ್ಲಿ ಏನಂದರೆ ನೋಡಿ, ಹಿಂದೂ ಚಿಂತನೆ ಅಂದರೆ ಈ ಸೃಷ್ಟಿ ಇರುವುದು ನಿನಗೋಸ್ಕರ ಅಂತ ಮನುಷ್ಯನಿಗೆ ಹೇಳಲಿಲ್ಲ ಅಲ್ವಾ?
ಅಲ್ಲ. ಹೌದು ಹೌದು.
ನಾನು ಈ ಸೃಷ್ಟಿಯಲ್ಲಿ ಒಂದು ಭಾಗ.
ಭಾಗ.
ಇದು ನೋಡಿ, ಒಂದ್ಸಲ ಕಾಂಗ್ರೆಸ್ ಅಧಿವೇಶನ ಆಗ್ತಾ ಇತ್ತಂತೆ ಇದರಲ್ಲಿ ವಾರಣಾಸಿಯಲ್ಲಿ. ಗಾಂಧೀಜಿಯವರು ಊಟ ಮಾಡಿ ಕೈ ತೊಳಿಲಿಕ್ಕೆ ನೆಹರು ಅವರು ನೀರು ಹಾಕ್ತಾಯಿದ್ರು. ಇವರು ಒಂದು ಚೊಂಬು ಹಾಕಿದ್ರೆ, ಏ ನಿಲ್ಸು ನಿಲ್ಸು ಸಾಕು ಸಾಕಂತ. ಅಯ್ಯೋ ನೀರು ಬೇಕಾದಷ್ಟು ಇದೆ, ಇಲ್ಲೇ ಗಂಗಾ ನದಿ, ಏನು ತಲೆ ಬಿಸಿ ಮಾಡಬೇಡಿ ಅಂತ ಹೇಳಿ ನೆಹರು ಹೇಳಿದ್ರಂತೆ.
ಹಾಂ.
ಗಾಂಧೀಜಿ ಹೇಳಿದರು, ನೀರು ಉಂಟು, ಆದರೆ ಹಿಮಾಲಯದಿಂದ ಗಂಗಾಸಾಗರದವರೆಗೆ ಗಂಗಾ ನದಿ ಹರಿಯುವುದು ನನಗೆ ನಿನಗೆ ಮಾತ್ರ ಅಲ್ಲ, ಇಲ್ಲಿರುವ ಎಲ್ಲ ಬೇರೆ ಬೇರೆ ಊರಿನ ಜನರಿಗೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಕೃಷಿಗೆ ಎಲ್ಲದಕ್ಕೂ ಬೇಕು.
ಹ್ಮ್. ಜೀವಿಗಳಿಗೂ.
ನಮಗೆ ಎಷ್ಟು ಬೇಕು ಅಷ್ಟು ಮಾತ್ರ ನಾವು ಬಳಸಬೇಕು. Nature can satisfy your need, not your greed.
hmm. ಹೌದು.
So ಇದು ಈ ಗ್ರೀಡ್ ಇದೆಯಲ್ಲ, ನನ್ನ ಹತ್ರ ದುಡ್ಡುಂಟು, ನಾನು ಎಷ್ಟು ಬೇಕಾದರೂ ಬಟ್ಟೆ ಕೊಳ್ತೀನಿ. ಈಗ ಅಂಗಡಿಗೆ ಪ್ರತಿ ಸಲ ಹೋಗ್ತೀವಿ, ಪ್ರತಿ ಸಲನೂ ತರಕಾರಿ ತರಲಿಕ್ಕೆ ಒಂದು ಪ್ಲಾಸ್ಟಿಕ್ ಕವರು. ಈಗ ನಮ್ಮ ಮನೆಯಲ್ಲಿ ಹಳೆ ಪ್ಯಾಂಟು, ಹಳೆ ಸೀರೆ, ಇದು ಒಂದು ಟೈಲರ್ ಹತ್ರ ಹೋದರೆ ಒಂದು ಚೀಲ ಹೊಲ್ಕೊಡೋದಿಲ್ವಾ?
ಹ್ಮ್.
ಒಂದು ಹತ್ತು ಇಪ್ಪತ್ತು ಚೀಲ ಮಾಡಿ ಇಟ್ಕೊಳ್ಳೋದಪ್ಪ, ಹೋದಾಗ ತಗೊಂಡು ಹೋಗೋದು.
ಹೌದು
ಕಾರಲ್ಲಿ ಒಂದಷ್ಟು ಇರ್ತದೆ, ಬೈಕಲ್ಲಿ ಇರ್ತದೆ, ಎಲ್ಲ ಕಡೆ.
ಹೌದು.
ಎಷ್ಟು ಪ ಪ್ರಕೃತಿಗೆ ಹಾನಿ ಕಡಿಮೆ ಆಯಿತು. ಎಷ್ಟು ಕರೆಂಟ್ ಬಳಸ್ತೀವಿ? ಸುಮ್ಮನೆ ಒಂದು ಆಡಿಟ್ ನಮ್ಮ ಬಗ್ಗೆ ನಾವೇ, ನಮ್ಮ ಮನೇಲಿ ಎಷ್ಟು ಕರೆಂಟ್, ಎಷ್ಟು ನೀರು ಬಳಸ್ತೀವಿ ಅಂದರೆ ದುಡ್ಡು ಕಟ್ಟಲಿಕ್ಕೆ ನಮಗೆ ಸಾಮರ್ಥ್ಯ ಇರ್ಬೋದು, ಅದಲ್ಲ ವಿಷಯ.
ಹ್ಮ್. ಹೌದು.
ಆದರೆ ಅದಕ್ಕೊಂದು ಪರಿಸರಕ್ಕೆ ಅದಕ್ಕೊಂದು ಹೊರೆ ಆಗುತ್ತಲ್ವ.
ಹೌದು.
ಅಂದರೆ ಒಬ್ಬ ಮನುಷ್ಯ ಎಷ್ಟು ಎಕಾಲಜಿಕಲ್ ಫುಟ್ ಪ್ರಿಂಟ್ ನಾವು ಬಿಟ್ಟು ಹೋಗ್ತೇವೆ. ಈಗ ಮೊದಲೆಲ್ಲ ನಮ್ಮ ಜೊತೆ ನಮ್ಮ ಹತ್ರ ಎಷ್ಟು ಜೊತೆ ಬಟ್ಟೆ ಇರ್ತಾಯಿತ್ತು?
ಹ್ಮ್.
ಒಂದು ಐದಾರು ಜೊತೆ ಇದ್ದರೆ ಹೆಚ್ಚು.
ಅಷ್ಟೇ.
ಇವತ್ತು ಎಷ್ಟುಂಟು ಲೆಕ್ಕ ಇಲ್ಲ.
ಹೌದು. ಹ್ಮ್.
ಈ ರೀತಿ ಆದಾಗ ಅದನ್ನು ತಯಾರು ಮಾಡಬೇಕು, ಸಾಗಿಸಬೇಕು, ಅಂಗಡಿ ಇತ್ಯಾದಿ ಎಲ್ಲದೂ ಪರಿಸರಕ್ಕೆ ಹೊರೆನೇ ಅಲ್ವಾ. ಅಂದರೆ ನಮ್ಗೆ ಎಷ್ಟು ಬೇಕೋ ಆ ರೀತಿ ಒಂದು ಸರಳ ಜೀವನ, ಪರಿಸರಕ್ಕೆ ನನ್ನಿಂದ ಆದಷ್ಟು ಕಡಿಮೆ ಹೊರೆ ಆಗುವ ರೀತಿಯಲ್ಲಿ ನಾವೊಂದು ಗಿಡ ನೆಟ್ಟು ಬೆಳೆಸ್ಬೋದಾ, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡ್ಬೋದು, ಈ ಥರದ ವಿಷಯ ಇದನ್ನು ಸ್ವಲ್ಪ ನಾವು ಗಮನ, ಆ ರೀತಿಯ ಪರಿವರ್ತನೆ ನಮ್ಮಲ್ಲಿ ಬರಬೇಕು. ಉದಾಹರಣೆಗೆ ಪೇಟೆಗಳಲ್ಲಿ ಪ್ಲಾಸ್ಟಿಕ್ಕನ್ನು ರೀಸೈಕಲ್ ಮಾಡುವ ಒಂದು ಇದೆ, ಡ್ರೈ ವೇಸ್ಟ್, ವೆಟ್ ವೇಸ್ಟ್ ಬದ್ ಹೇಳ್ತಾರೆ, ಬೇರೆ ಮಾಡಿ ಮಾಡಿ ಅಂತ ಎಷ್ಟು ಜನ ಮಾಡ್ತಾರೆ, ಅದನ್ನು ಮಾಡ್ಬೋದಾ?
ಹ್ಮ್.
ವೆಟ್ ವೇಸ್ಟನ್ನು ಕಂಪೋಸ್ಟಿಂಗ್ ಮಾಡುವ. ಈಗ ನೋಡಿ, ನಾನು ಬಾಡಿಗೆ ಮನೇಲಿ ಇರೋದು, ನಮ್ಮ ಮನೇಲಿ ಕಂಪೋಸ್ಟಿಂಗ್ ಮಾಡ್ತೀವಿ.
ಹ್ಮ್.
ಟೆರೆಸಲ್ಲಿ ಎರಡು ಡ್ರಮ್ ಇಟ್ಟರೆ ಒಂದು ಒಂದು ಮೂವತ್ತು ನಲ್ವತ್ತು ಪಾಟ್ ಹಾಕಿದೆ, ಗಿಡಕ್ಕೆ ಗೊಬ್ಬರ ಆಗುತ್ತೆ.
ಮುಗೀತು.
ಈ ರೀತಿ ಅಂದರೆ ಒಂದಷ್ಟು ಜನ ಏನಾದರೂ ನಾವು ಈ ರೀತಿ ಮಾಡ್ಬೋದಾ? ಇದು ನಾಲ್ಕನೇ ವಿಷಯ. ನಮ್ಮ ಜೀವನ ಶೈಲಿಯಲ್ಲಿ ಸ್ವತ್ವ ಅಂದರೆ ನಮ್ಮತನ ಇದೆಯಾ? ಅಂದರೆ ಸ್ವದೇಶಿ ಜೀವನ ಶೈಲಿ. ಈಗ ನಾವು ಮಾತಾಡುವಾಗ ನಮ್ಮದು ಮಾತೃಭಾಷೆ ಯಾವುದು, ಕನ್ನಡನೋ ತೆಲುಗೋ ತಮಿಳೋ ಏನೋ ಒಂದು ಇರುತ್ತೆ.
ಕನ್ನಡ.
ನಾವು ಶಾಲೆಯಲ್ಲಿ ಮಕ್ಕಳು ಇಂಗ್ಲೀಷ್ ಮಾತಾಡಲಿ, ಮನೆಯಲ್ಲೂ ಇಂಗ್ಲೀಷ್ ಮಾತಾಡಬೇಕಾ?
ಹ್ಮ್. ಮನೆಯಲ್ಲಿ. ಹ್ಮ್.
ಮಾತಾಡುವಾಗ ಮಧ್ಯ ಮಧ್ಯದಲ್ಲಿ ಇಂಗ್ಲೀಷ್ ಶಬ್ದ ಬಳಸಬೇಕು. ಈಗ ನಾವು ಎಲ್ಲಿದೆಯಾ, ಆ ಬಂದೆ ಒಂದು ಹಾಫ್ ಆನ್ ಅವರ್ ಬರ್ತೀನಿ ಅಂತ ಹೇಳ್ತೀವಿ ಫೋನಲ್ಲಿ, ಹೌದಲ್ಲ?
ಹ್ಮ್.
ಅರ್ಧ ಗಂಟೆ ಅಂತ ಹೇಳಲಿಕ್ಕಾಗೋದಿಲ್ಲ. ಮೊಬೈಲ್ ನಂಬರನ್ನು ಕನ್ನಡದಲ್ಲಿ ಹೇಳಲಿಕ್ಕಾಗಲ್ವ? ನಮ್ಮ ಮನೆಗೆ ಇಂಗ್ಲೀಷ್ ಪೇಪರು ಬರಲಿ ಬೇಡ ಅಂತಲ್ಲ, ಒಂದು ಕನ್ನಡ ಪೇಪರು ಬರಲಿ ಅಲ್ಲ.
ಹೌದು.
ಸೊ ಈ ಥರ ನಮ್ಮ ಒಂದು ಭಾಷೆನೋ ವೇಷಭೂಷಣನೋ, ಈಗ ಒಂದು ಖಾದಿ ನಮ್ಮದೇ, ನಮ್ಮ ಹಳ್ಳಿಯವರೇ ಗ್ರಾಮೀಣ ಜನರೇ ಮಾಡೋದು. ನಮ್ಮ ಹತ್ರ ಒಂದು ನಾಲ್ಕಾರಾದರೂ ಖಾದಿ ಬಟ್ಟೆ ಇದೆಯಾ? ದೇವಸ್ಥಾನಕ್ಕೆ ಹೋಗುವಾಗ ಇನ್ನೆಲ್ಲೋ ನಮ್ಮ ಸಂಬಂಧಿಕರ ಕಾರ್ಯಕ್ರಮ ಐತೆ, ಒಂದು ಕುಟುಂಬದ ಕಾರ್ಯಕ್ರಮ ಐತೆ, ಆವಾಗಲೂ ಪ್ಯಾಂಟ್ ಹಾಕಬೇಕಾ? ಒಂದು ಪಂಚೆನೋ ಸೀರೆನೋ ಆಗೋದಿಲ್ವಾ? ಅಂದರೆ ಈ ರೀತಿಯ ಚಿನ್ ಅಂದರೆ ನಮ್ಮ ಪ್ರತಿಯೊಂದರಲ್ಲೂ ನಮ್ಮತನ ಇದೆಯಾ ಅಂತ ಹೇಳಿ ನಾವು ಸ್ವಲ್ಪ ಯೋಚನೆ ಮಾಡಿ. ಉದಾಹರಣೆಗೆ ನಾವು ಆಹಾರ, ಈಗ ಹೊರಗಡೆ ಹೋದಾಗ ತುಂಬ ಜನ ಕೂಲ್ ಡ್ರಿಂಕ್ಸ್ ಕುಡಿತೇವೆ. ಎಳ್ನೀರು ಕುಡಿಬೋದಾ?
ಕುಡಿಬೋದು.
ಮಜ್ಜಿಗೆ ಕುಡಿಬೋದಾ? ಆರೋಗ್ಯಕ್ಕೆ ಒಳ್ಳೆಯದೇ ಅಲ್ಲ.
ಹೌದು.
ಕೂಲ್ ಡ್ರಿಂಕ್ಸಿಂದ ಇರುವ ಅಪಾಯ ಇದರಲ್ಲಿಲ್ಲ. ಮತ್ತು ಯಾರೊಬ್ಬ ಪಾಪ ಕೃಷಿಕ ಒಬ್ಬ, ಇನ್ಯಾರೋ ಹಾಲು ಮಾರುವವನು, ಇದು ಅವನಿಗೆ ಒಳ್ಳೆಯದಾಗ್ತದೆ, ಕಂಪನಿ ಉದ್ಧಾರ ಮಾಡೋದು ಯಾಕೆ ನಾವು.
ಹೌದು.
ಸೊ ಆ ರೀತಿ ನಮ್ಮ ದೇಶದಲ್ಲಿ ತಯಾರಾದ ವಸ್ತುವನ್ನು ಬಳಸ್ತೀವ. ನಾವು ಕೋಲ್ಗೇಟ್ ಅಂದರೆ ಒಂದು ಸುಮ್ಮನೆ ಉದಾಹರಣೆ ತಗೊಂಡೆ, ಎಕ್ಸಾಂಪಲ್ ಅಷ್ಟೆ.
ಎಕ್ಸಾಂಪಲ್. ಹಾಂ.
ಅಂದರೆ ಟೂತ್ಪೇಸ್ಟ್ ಮಾಡಲಿಕ್ಕೆ ಹೊರದೇಶದ ಕಂಪನಿ ಬರಬೇಕಾಗಿಲ್ಲ, ನಮ್ಮದೆಲ್ಲ ಟೆಕ್ನಾಲಜಿ ಇದೆ. ಇನ್ನೂ ಸ್ವಲ್ಪ ಒಂದು ಹೆಜ್ಜೆ ಬಂದರೆ ಇವತ್ತು ಗೋಮಯ ಗೋಮೂತ್ರದಿಂದ ಮಾಡಿದ ಹಲ್ಪುಡಿ ಬಂದಿದೆ, ತುಂಬ ಸಿಗ್ತದೆ, ಮತ್ತು ಅದು ಒಳ್ಳೆಯದು.
ಹೌದು.
ಅದ್ರ ಬಳಸಿ ಪರಿಣಾಮ. ಈಗ ನಿನ್ನೆ ನಾನು ನಮ್ಮ ಮನೆದೇ ಉದಾಹರಣೆ ಕೊಡೋದು, ನಿನ್ನೆ ನಮ್ಮ ಮಗನಿಗೆ ಹಲ್ಲೆಲ್ಲ ಹಳದಿ ಆಗ್ತಾಯಿತ್ತು.
ಹಾಂ.
ಅಪ್ಪ ಈ ಹಲ್ಪುಡಿ ಇವತ್ತು ಬೆಳಿಗ್ಗೆ, ನಿನ್ನೆ ರಾತ್ರಿ ಹೇಳಿದನು, ಹಲ್ಪುಡಿ ಉಪಯೋಗಿಸ್ಲಿಕ್ಕೆ ಶುರು ಮಾಡಿದ ಮೇಲೆ ಹಲ್ಲು ಬೆಳ್ಳಗಾಗಿದೆ ಈಗ.
ಓಕೆ.
ಅಂದರೆ ಅದಷ್ಟು ಒಳ್ಳೇದು ಕೂಡ ಇದೆ.
ಹ್ಮ್.
ಸೊ ಹಾಗೆ ಇರಬೇಕಾದ್ರೆ ನಾವು ನಮ್ಮ ಆಹಾರ, ನಮ್ಮ ದಿನಬಳಕೆ ವಸ್ತು, ಇದು ಸ್ವದೇಶಿ, ಭಾರತದಲ್ಲಿ ತಯಾರಾದ್ದು, ಇನ್ನೂ ಲೋಕಲ್ ನಮ್ಮೂರಲ್ಲೇ ತಯಾರಾದ್ದು, ಇದನ್ನು ಬಳಸಲಿಕ್ಕೆ ಸಾಧ್ಯನಾ? ದೇಶಭಕ್ತಿ ಅನ್ನೋದು ಕಾರ್ಗಿಲ್ ಯುದ್ಧದ ಸಮಯದಲ್ಲಿ, ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಮಾತ್ರ ಅಲ್ಲ ತಾನೆ, ಅಂದರೆ ಇದು ಯಾವಾಗಲೂ ಇರಬೇಕಾದ್ದು.
ಹೌದು.
ಆ ರೀತಿಯ ಸ್ವತ್ವ, ನಮ್ಮತನ, ನಮ್ಮ ದೇಶ, ನಾವು ಇದು. ಕೊನೆಯದು ಐದನೇದು ಒಂದು ನಾಗರಿಕ ಶಿಷ್ಟಾಚಾರ, ಅಂದರೆ ಈ ಸಿವಿಕ್ ಸೆನ್ಸ್ ಅಂತ ಹೇಳ್ತೀವಲ್ಲ, ಎಲ್ಲ ಸರಿ, ನಾವು ಮಂಗಳ ಗ್ರಹಕ್ಕೆ ರಾಕೆಟ್ ಕಳಿಸಿದೆ, ಉಪಗ್ರಹ ಹೋಗಿದೆ, ಎಲ್ಲ ಸರಿಯೇ, ಸೈನ್ಸ್ ಟೆಕ್ನಾಲಜಿಯಲ್ಲಿ ಮುಂದೆ ಹೋಗಿದೆ ನಮ್ಮ ಎಲ್ಲ. ಆದರೆ ಟ್ರಾಫಿಕ್ಕಲ್ಲಿ ರೆಡ್ ಲೈಟ್ ಜಂಪ್ ಮಾಡಬಾರ್ದು ಅಂತ ನಮಗೆ ಇವತ್ತಿನವರೆಗೂ ಗೊತ್ತಾಯಿಲ್ಲ
ನೀವು ಈ ಬೆಂಗಳೂರಿನವರಿಗೆ ಎಷ್ಟು ಹೇಳ್ಕೊಟ್ರು ಅದು ಬರೋದಿಲ್ಲ.
<laughs> ಅಲ್ವಾ? ಅಂದರೆ ಒಂದು ಒಂದು ಪ್ರಾಥಮಿಕ ಸಂಗತಿ, ದೊಡ್ಡ ವಿಷಯ ಅಲ್ಲ.
ಹೌದು.
ಒಂದು ಕ್ಯೂ ಅಲ್ಲಿದ್ದಾಗ ಮುಂದೆ ಅದೆಲ್ಲ ಸ್ಕಿಪ್ ಮಾಡಿ ಮುಂದೆ ಹೋಗಬಾರ್ದಂತ ಗೊತ್ತಾಗಲ್ಲ.
ಹಾ.
ಯಾವಾಗ ಬೆಳೆಸ್ಕೊಳ್ಳೋದು ನಾವಿದು? ಇದನ್ನು ಸ್ವಲ್ಪ, ಅಥವಾ ಯಾವುದೊಂದು ಕೆಲಸ ಆಗಬೇಕಾದ್ರೆ ಅವ್ರು ಇನ್ಫ್ಲೂಯೆನ್ಸ್ ಮಾಡಿಸಿ, ಇವ್ರದ್ದು ಮಾಡಿಸು, ಸ್ವಲ್ಪ ದುಡ್ಡು ಕೊಟ್ಟು ಮಾಡಿಸು.
ಇದು ಇದು ಮಾಡಬಾರ್ದು. ಇದು ಒಂದು ಒಂದು ನಾಗರಿಕ ಸಮಾಜ ಆಗಿ, ಯಾಕೆಂದರೆ ಈ ವ್ಯವಸ್ಥೆಯನ್ನು ಅವ್ಯವಸ್ಥೆ ಮಾಡಿದರೆ ನನಗೂ ಕಷ್ಟ, ಎಲ್ಲರಿಗೂ ಕಷ್ಟವೇ. ಒಂದು ವ್ಯವಸ್ಥೆ ಚೆನ್ನಾಗಿದ್ದ ಎಲ್ಲರಿಗೂ ಸುಲಭ ಅಲ್ವಾ? ಹಾರ್ನ್ ಮಾಡ್ತಾರೆ ಬಸ್ಸಲ್ಲಿ ಹೋಗೋರು ಜೋರು, ಅವರಿಗೆ ಯಾವುದೊಂದು ರಾಜ್ಕುಮಾರ್ ಹಾಡು ಇಷ್ಟ, ನನಗೆ ಬಾಕಿಯವರಿಗೆ ಉಪದ್ರ ಆಗ್ತದೆ ಅಂತ ಅವ್ರಿಗೆ ಗೊತ್ತಾಗಬೇಕು.
ಹೌದು ಹೌದು.
ಸೊ ಈ ಥರ ಒಂದು ನಾಗರಿಕ ಸಮಾಜವಾಗಿ ಯಾವುದೋ ಸಾರ್ವಜನಿಕ ಆಸ್ತಿ, ಸರ್ಕಾರದ ಏನೊಂದು ಶಾಲೆ, ಇನ್ನೊಂದೇನೊಂದು ರಸ್ತೆ, ಈಗ ರಸ್ತೆ ಮೇಲೆ ನೀರು ಹೋಗ್ತಾ ಇರ್ತದೆ, ಚರಂಡಿ ಕಟ್ಕೊಂಡಿರ್ತದೆ, ಅದಕ್ಕೆ ಬಿ ಬಿ ಎಂ ಪಿ ಅವರೇ ಬರಬೇಕು ಅಥವಾ ಇನ್ಯಾರೋ ಪಿ ಡಬ್ಲ್ಯೂ ಡಿ ಅವರೇ ಬರಬೇಕು. ನಾನು ಹೋಗಿ ಒಂಚೂರು ಮಾಡಿದರೆ ನೀರು ಹೋಗೋದಿಲ್ಲ, ರಸ್ತೆ ಉಳಿಯೋದಿಲ್ವಾ? ಇದು ಯಾರ ದೇಶ? ಯಾರದ್ದು? ನಮ್ಮದೇ ದೇಶ. ಇನ್ಯಾರೋ ಬಂದು ನಮಗೆ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟು ಹಣ ಎಲ್ಲ ರೆಡಿ ಉಂಟು ತಗೊಳ್ಳಿ ಅಂತ ಹೇಳೋದಿಲ್ಲ.
ಸ್ಪೂನ್ ಫೀಡಿಂಗ್ ಎಲ್ಲರಿಗೂ ಇವಾಗ.
ಇಲ್ಲ, ಔಟ್ಸೋರ್ಸಿಂಗ್ ಮಾಡಲಿಕ್ಕೆ ಇದು ನಮ್ಮದೇ ದೇಶ, ನಮಗೊಂದು ಜವಾಬ್ದಾರಿ ಇದೆ ನಾಗರಿಕರು, ಅದನ್ನು ನಾವು ಮಾಡಬೇಕು. ಸೊ ಈ ರೀತಿಯ ಚಿಂತನೆ ಆಚರಣೆಯನ್ನು ತರಬೇಕು ಅಂತ ಹೇಳೋದು. ಈ ರೀತಿ ಐದು ಬಹಳ ದೊಡ್ಡ ದೊಡ್ಡ ಸಂಗತಿ ಏನಲ್ಲ, ತುಂಬ ಸರಳವಾದ ವಿಷಯ, ಮಾಡಬೇಕು, ಮಾಡಬಹುದಾದ ವಿಷಯಗಳು.
ಹೌದು ಹೌದು, ಎಲ್ಲರೂ ಅಳವಡಿಸ್ಕೊಳ್ಬಹುದಾದಂತಹ ವಿಷಯಗಳೇ ಇದ್ದಾವೆ.
ಹಾಗಾಗಿ ಇದನ್ನು ನಾವು ಈ ವರ್ಷ ಸ್ವಲ್ಪ ಹೆಚ್ಚು ಒತ್ತು ಕೊಟ್ಟು ಆಗ್ರಹಪೂರ್ವಕವಾಗಿ ಮಾಡಬೇಕು.
ಹ್ಮ್
ಸ್ವಯಂ ಸೇವಕರ ಮನೆಯಲ್ಲಿ ಮಾಡಬೇಕು, ಆಮೇಲೆ ನಿಧಾನವಾಗಿ ಎಲ್ಲ ಕಡೆನೂ ಇನ್ನು ಸ್ವಲ್ಪ ನಾವು ಹೆಚ್ಚು ಬರೋ ರೀತಿಯಲ್ಲಿ ಮಾಡಬೇಕು. ಇದು ಶತಾಬ್ದಿಯ ಈ ವರ್ಷದ ಫೋಕಸ್. ಇದಲ್ಲದೆ ಇನ್ನೊಂದಷ್ಟು ಬೇರೆ ಬೇರೆ ಕಾರ್ಯಕ್ರಮಗಳು. ಈಗ ವಿಜಯದಶಮಿ ಪಥಸಂಚಲನ ಎಲ್ಲ ತಾಲೂಕು ಕೇಂದ್ರದಲ್ಲಿ, ಉದಾಹರಣೆಗೆ ಬೆಂಗಳೂರಿನಲ್ಲಿ ನೂರು ಕಡೆ ಪಥಸಂಚಲನ ಆಗಿದೆ. ಬೆಂಗಳೂರು ಸಂಘದ ಆರ್ಗನೈಸೇಷನ್ ದೃಷ್ಟಿಯಲ್ಲಿ ನೂರು ತಾಲೂಕು, ನೂರು ಕಡೆ ಪಥಸಂಚಲನ ಆಗಿದೆ. ಒಟ್ಟು ಒಂದು ಮೂವತ್ತೆರಡು ಸಾವಿರ ಜನ ಚಿಲ್ಲರೆ ಭಾಗವಹಿಸಿದ್ದಾರೆ ಪಥಸಂಚಲನ, ವಿಜಯದಶಮಿ ಪಥಸಂಚಲನ. ಅದೇ ರೀತಿ ನವೆಂಬರ್ನಲ್ಲಿ ಒಂದು ಯುವಕರಿಗೋಸ್ಕರ ಒಂದು ಅರ್ಧ ದಿವಸದ ಕಾರ್ಯಕ್ರಮ, ಡಿಸೆಂಬರ್ನಲ್ಲಿ ಮನೆ ಮನೆ ಸಂಪರ್ಕ ಮಾಡಬೇಕು, ಸಂಘದ ವಿಚಾರ, ಒಟ್ಟು ಇವತ್ತು ಪ್ರಪಂಚದ ಸ್ಥಿತಿಗತಿ, ದೇಶದ ಸ್ಥಿತಿಗತಿ, ಜೊತೆ ಸಂಘ ಒಂದು ನೂರು ವರ್ಷದಲ್ಲಿ ಏನು ಮಾಡಲಿಕ್ಕೆ, ಈ ರೀತಿ ಒಂದಷ್ಟು ವಿಷಯಗಳನ್ನು ಇಟ್ಕೊಂಡು ಜನರಿಗೆ ತಲುಪಿಸುವ ಕೆಲಸ ಆಗಬೇಕು. ಅದೇ ರೀತಿ ಪುನಃ ಜನವರಿಯಲ್ಲಿ ಎಲ್ಲ ಸಣ್ಣ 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 ವಸತಿ ಪ್ರದೇಶದಲ್ಲಿ ಹಿಂದೂಗಳೆಲ್ಲ ಒಟ್ಟಿಗೆ ಸೇರಬೇಕು, ಒಂದು ಹಿಂದೂ ಸಮ್ಮೇಳನದ ರೀತಿ ಎಲ್ಲ ಒಟ್ಟಿಗೆ ಸೇರಬೇಕು. ಒಂದಷ್ಟು ನಾವು ಈಗ ಒಂದು ಪಂಚ ಪರಿವರ್ತನೆಯಲ್ಲಿ ಮಾತಾಡೋಣ, ಆ ಥರದ ವಿಷಯಗಳು ಚರ್ಚೆ ಆಗಬೇಕು ಅಂತ ಹೇಳುವಂಥದ್ದು ಒಂದು. ಆಮೇಲೆ ಈ ರೀತಿ ಬೇರೆ ಬೇರೆ ಸಾಮಾಜಿಕ ಪ್ರಮುಖರು ಯಾರಿದ್ದಾರೆ, ಬೇರೆ ಬೇರೆ ಜಾತಿ ಸಮಾಜ, ಇದರಲ್ಲಿ ಒಂದು ಪ್ರಭಾವಿ ವ್ಯಕ್ತಿಗಳು, ಮುಖಂಡರು, ಅವರೆಲ್ಲ ಒಟ್ಟಿಗೆ ಸೇರಿ ಒಟ್ಟಾಗಿ ಕೂತು ನಾವು ನಮ್ಮ ಸಮಾಜದ ಬಗ್ಗೆ ಚರ್ಚೆ ಮಾಡಬೇಕು, ಅದು ನಡೆಯುತ್ತೆ. ಸೊ ಈ ಥರ ಇಡೀ ವರ್ಷ ಒಂದು ಬೇರೆ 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 ಈ ಶತಾಬ್ದಿ ಅಂತ ಹೇಳಿದಾಗ ಏನೊಂದು ಬಹಳ ಉತ್ಸವ ಆಚರಣೆ, ಬಹಳ ದೊಡ್ಡ ಆ ಥರದ್ದು ಏನಿಲ್ಲ. ಒಟ್ಟು ನಮ್ಮ ಕೆಲಸವನ್ನು ಇನ್ನೂ ಹೆಚ್ಚು ಜನರಿಗೆ ತಲುಪಿಸೋ ರೀತಿ. ಈಗ ನೀವು ಹೇಳಿದ್ರಲ್ಲ, ತುಂಬ ಜನರಿಗೆ ಏನೋ ಒಂದು ಸಮಾಜಕ್ಕೆ ಕೆಲಸ ಮಾಡಬೇಕಂತಿರುತ್ತೆ, ಅವ್ರನ್ನೆಲ್ಲ ಹೆಚ್ಚು ಅವರು ಸಂಘಕ್ಕೆ ಬರೋ ರೀತಿಯಲ್ಲಿ ಅವರಿಗೊಂದು ಆ ರೀತಿಯ, ಅಂದರೆ you have to touch ಎಲ್ಲರನ್ನು ಆ ರೀತಿ ಮುಟ್ ಹಾಂ ರೀಚ್ ಆಗಬೇಕು, ಆ ರೀತಿಯ ಒಂದು ಪ್ರಯತ್ನ ಒಟ್ಟು ಇಡೀ ಈ ವರ್ಷದ ಶತಾಬ್ದಿ ವರ್ಷದಲ್ಲಿ ಸಂಘ ಮಾಡಬೇಕಂತ ಹೇಳಿ ಯೋಚನೆ ಮಾಡ್ತಾರೆ.
ಇರುತ್ತೆ. ಹೌದು ಹೌದು, ರೀಚ್ ಆಗಬೇಕು ಅವರನ್ನ. ಬಹಳ ಒಳ್ಳೆಯ ಕಾರ್ಯಕ್ರಮ ಕೂಡ ಹಾಕೊಂಡಿದ್ದೀರ ಸರ್ ಅದು. ಯಾಕೆಂದರೆ ದೇಶದ ಮೂಲದಿಂದ ನಾವು ಅಭಿವೃದ್ಧಿಯನ್ನು ಕಾಣಬೇಕಾಗಿದೆ.
ಹೌದು,
ಸೊ ಆ ಮೂಲವನ್ನು ರೀಚ್ ಮಾಡೋ ಕೆಲಸವನ್ನು ಇಂದು ಸಂಘಟನೆ ಮಾಡ್ತಾ ಇದೆ. ನಿಮ್ಮ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ನಾವೆಲ್ಲರೂ ಭಾರತೀಯರು, ಹಿಂದೂಗಳು ಎಲ್ಲರೂ ಸೇರಿ ಅದಕ್ಕೆ ಕೈ ಜೋಡಿಸ್ತೀವಿ ಅಂತ ಹೇಳಿ ಅನ್ಕೊಂತೀನಿ.